Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಆಗಲೇ ಫೋರ್ ಡೇಸ್ ಆಯಿತು, ಫೋರ್ ಫೈವ್ ಡೇಸ್ ಆಯಿತು ನಾನು ವೀಡಿಯೋ ಪೋಸ್ಟ್ ಮಾಡಿ. Because ನನಗೆ ಹುಷಾರಿರಲಿಲ್ಲ, ತುಂಬಾ ಹುಷಾರಿಲ್ಲ, ಪಾಪುಗೂ ಸಮೇತ ಹುಷಾರಿಲ್ಲ. ಸೊ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ನೋಡಿ, ಪಾಪುಗೆ ಹುಷಾರಿಲ್ಲದಿರೋ ಕಾರಣ ಪಾಪುಗೆ ಟೊಪ್ಪಿ ಹಾಕಿ, ಸ್ವೆಟರ್ ಹಾಕಿ, ಸಾಕ್ಸ್ ಹಾಕಿ ಎಲ್ಲ ಅವರಪ್ಪ ಫುಲ್ಲು ಕವರ್ ಮಾಡ್ತಾಯಿದ್ರು. ಇದು ಆ್ಯಕ್ಚುಲಿ ಗುರುವಾರದ ವಿಡಿಯೋ, ಯಾಕಂದರೆ ನಾನು ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಅವಳು ಶಿರಪ್ ಕುಡಿಯೋದು ಅಂದರೆ ಸ್ವಲ್ಪ ಅಲರ್ಜಿ ಅವಳಿಗೆ. ಸೊ ಪಾಪುಗೆ ಹಾಕ್ತೀನಿ ಅಂತ ಗೊಂಬೆ ತೊಗೊಂಡು ಅದು ಸ್ವಲ್ಪ ಟಚ್ ಮಾಡಿ ಟಚ್ ಮಾಡಿ ಲಾಸ್ಟಿಗೆ ಅವಳಿಗೆ ಕುಡಿಸ್ತಾಯಿದ್ರು ಶಿರಪ್ಪು. ಅವಳಂತೂ ಬಿದ್ದು ಒದಾಡಿಟ್ಬಿಟ್ಲು. ಅದೆಲ್ಲ ವೀಡಿಯೋ ಮಾಡಿಕೊಂಡೆ, ಬಟ್ ಪೋಸ್ಟ್ ಹಾಕಿಲ್ಲ. ಅದಾದಮೇಲೆ ಶುಕ್ರವಾರ ನಾವು ಊರಿಗೆ ಹೋಗೋಣ ಅಂತೇಳ್ಬಿಟ್ಟು ಹಾಸನಿಗೆ ಹೊರಟ್ವಿ. ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರು ಬೈತಾರೆ, ಹುಷಾರಿಲ್ಲದೆ ಇದ್ದಾಗಲೂ ಬೇಕಾ ಇವೆಲ್ಲ ಅಂತ. ಸೊ ವೀಡಿಯೋ ಮಾಡಲಿಲ್ಲ. ಆಮೇಲೆ ಬುಕ್ಕು ಪೆನ್ ತೊಗೊಂಡು ಕಾರಲ್ಲೇ ಬರಿತಾ ಕೂತಿದ್ಲು. ಇವಳೆಲ್ಲ ಮೋಸ್ಟ್ಲಿ ಲೆಜೆಂಡ್ ಆಗೋಕ್ಕೆ ಹೊರಟವಳೆ ಅನಿಸುತ್ತೆ. ಮಲ್ಕೊಂಡು ಬರಿತಾಳೆ, ಕೂತ್ಕೊಂಡು ಬರಿತಾಳೆ, ಒದಾಡ್ತಾಳೆ. ಯಾವಾಗಲೂ ಬುಕ್ಕು ಪೆನ್ನು ಬುಕ್ಕು ಪೆನ್ನು ಅಂತ ಕೇಳ್ತಾನೆ ಇರ್ತಾಳೆ. ಓಕೆ, ಊರಿಗೆ ಬಂದ್ವಿ. ಅಮ್ಮ ಹೂವು ಎಲ್ಲ ಎತ್ತಿಕ್ಕಿದ್ರು, ಕಟ್ಬಿಟ್ಟು ಮುಡ್ಕೋ ಇರುಮುಡಿ ಅಲ್ವಾ ಅಂತೇಳ್ಬಿಟ್ಟು. ಓಕೆ, ಹೂವು ಎಲ್ಲ ಕಟ್ಟಿದೆ. ನಾನು ಫಸ್ಟ್ ಟೈಮು ಹೂವು ಕಟ್ಟಿರೋದು, ನನಗೆ ಅಷ್ಟು ಚೆನ್ನಾಗಿ ಕಟ್ಟೋಕ್ಕೆ ಬರ್ತಿರ್ಲಿಲ್ಲ. ಆಮೇಲೆ ನಮ್ಮನೆ ಗಿಡದಲ್ಲೇ ಬೆಳೆದಿರೋದು ವೀಳ್ಯದೆಲೆ, ಅದನ್ನು ನಮ್ಮ ಅಜ್ಜಿ ಮತ್ತು ನಮ್ಮ ಸಚಿಯವ್ರ ಅಜ್ಜಿ, ಅವರು ನಮ್ಗೆ ಅಜ್ಜಿನೇ, ಜೋಡಿಸ್ತಾ ಇದ್ದರು. ಅದನ್ನು ವೀಡಿಯೋ ಮಾಡಿಕೊಂಡೆ. ಆವತ್ತೇ ಇರುಮುಡಿ ಇತ್ತು. ನನ್ನ ಮಗಳು ಮತ್ತು ನಮ್ಮ ಭಾವನ ಮಗಳು ಅವಳು, ನಮ್ಮ ಭಾವ ಮಾಲೆ ಹಾಕಿದರು, ಅಯ್ಯಪ್ಪ ಸ್ವಾಮಿ ಮಾಲೆ. ನನಗೂ ಪೂಜೆ ಮಾಡು ಅನ್ನೋ ಹೊತ್ತಿಗೆ ನಮ್ಮ ಭಾವ ಸ್ವಾಮಿ ಪೂಜೆ ಮಾಡ್ತಾಯಿದ್ದಾರೆ, ಕಾಲ್ಗೂ ಸಹ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. <laughs> ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ಕೊತಿದ್ದಾಳೆ ಅವಳನ್ನ ಅಂತ. ವಿಡಿಯೋ ಫುಲ್ ನೋಡಿ ಗೊತ್ತಾಗತ್ತೆ. ಓಕೆ, ಇರುಮುಡಿ ಇತ್ತು, ಹೋಗಿ ತುಪ್ಪದ ಕಾಯಿ ತುಂಬಿಸೋಣ, ಅಕ್ಕಿ ಹಾಕೋಣ ಅಂತೇಳ್ಬಿಟ್ಟು ಹೋಗಿದ್ವಿ. ಈ ಥರ ರೆಡಿಯಾಗಿದ್ದೆ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, it's okay. ಅದಾದಮೇಲೆ ತುಪ್ಪದ ಕಾಯಿ ತುಂಬಿಸೋಣ ಅಂತ ಬಂದ್ವಿ. ಅಲ್ಲಿ ಕೂತ್ಕೊಂಡು ವೀಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ, ನಮ್ಮ ಮನೆಯವರಂತೂ ಗುರ್ರ್ ಅಂತಾರೆ ಅಂತೇಳ್ಬಿಟ್ಟು ಸರಿ ಓಕೆ, ಆ ಪಾಪ ಯಾವುದೋ ಅಕ್ಕ ಅಲ್ಲಿ ನಿಂತಿದ್ದರು, ಅವ್ರಿಗೆ ಹೋಗಿ ಫೋನ್ ಕೊಟ್ಟು ವೀಡಿಯೋ ಮಾಡಿ ಸ್ವಲ್ಪ ಅಂತ ಹೇಳಿ ವೀಡಿಯೋ ಮಾಡಿಸ್ದೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಅಯ್ಯಪ್ಪ ಸ್ವಾಮಿ. ಹೋದ ಸಲನೂ ನಾನು ಹಿಂಗೆ ತುಪ್ಪದ ಕಾಯಿ ತುಂಬಿಸಿದ್ವಿ. ಹಿಂದೆ ಇರೋದೆಲ್ಲ ನಮ್ಮ ಫ್ಯಾಮಿಲಿ, ಬಟ್ ಈ ಕಡೆ ಸೈಡಲ್ಲ ನಮ್ಮ ಅಪ್ಪ ನಮ್ಮ ಭಾವನ ಮಗಳನ್ನ ಎತ್ಕೊಂಡಿದ್ದಾರೆ, ನಮ್ಮ ಅಜ್ಜಿ ನಿಂತಿದ್ದಾರೆ, ನಮ್ಮ ಅತ್ತೆ ಎಲ್ಲರೂ ಇದ್ದರು. ನಿಜವಾಗ್ಲೂ ತುಂಬಾ ಖುಷಿಯಾಗತ್ತೆ. ಎಷ್ಟು ಖುಷಿ ಅಂದರೆ ಹೇಳೋಕ್ಕಾಗಲ್ಲ ಆಯಿತಾ. ತುಪ್ಪದ ಕಾಯೆಲ್ಲ ತುಂಬಿಸಿ ಅಕ್ಕಿ ಹಾಕಿ ಮನೆಗೆ ಹೋದ್ವಿ. ಅಂದರೆ ನನಗೂ ತುಂಬ ಹುಷಾರಿಲ್ಲ, ತುಂಬ ಕೋಲ್ಡು. ನನ್ನ ಮಗಳಿಗಂತೂ ಆಗಲೇ ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು ಅವಳಿಗೆ ತುಂಬ ಹುಷಾರಿಲ್ದಂಗಾಗಿ. ತುಂಬ ಅಂದರೆ ತುಂಬ ಇದು ಮಾಡ್ತಿದ್ದಾಳೆ. ಆಸ್ಪತ್ರೆಗೆ ಎಷ್ಟು ಆಸ್ಪತ್ರೆಗೆ ಕರ್ಕೊಂಡಿದ್ದೋ ಹೋಗಿದ್ದೀವೋ ಗೊತ್ತಿಲ್ಲ, ಆದರೂ ಕಮ್ಮಿನೇ ಆಗಿಲ್ಲ. ಆ ಅಯ್ಯಪ್ಪ ಸ್ವಾಮಿ ದಯೆಯಿಂದ ಹುಷಾರಾದರೆ ಸಾಕು ಅಂತ ಬೇಡ್ಕೊಂಡಿದ್ದೀವಿ. ಅಯ್ಯೋ ಎಷ್ಟು ಅಂದರೆ ಬೇಜಾರಾಗ್ಬಿಡುತ್ತೆ ಪಾಪ ಅವಳನ್ನ ನೋಡೋಕ್ಕೆ. ಮೂಗೆಲ್ಲ ಗಾಯ ಆಗಿಬಿಟ್ಟೈತೆ, ಅಲ್ಲೂ ಮಲಗಿತ್ತು ಪಾಪ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇನ್ನೇನು ಮಾಡೋದು, ಎದೆ ಉಳಿಸಿ ತುಪ್ಪದ ಕಾಯೆಲ್ಲ ತುಂಬಿಸ್ಕೊಂಡು ಇನ್ನೇನು ಒಳಗಡೆ ಅದು ಮನೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಎಷ್ಟು ಅಂದರೆ ದೇವಸ್ಥಾನ ಥರನೇ ಇದೆ ನಿಜವಾಗ್ಲೂ ಮನೆ, ಅಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಯ್ಯಪ್ಪ ಸ್ವಾಮಿ ಮಾಲೆ ಇದು ಮತ್ತು ಇರುಮುಡಿ ನಿಮಗೆಲ್ಲ ಗೊತ್ತೇ ಇರಬೇಕು, ನಾನೇನು ಹೇಳೋ ಅವಶ್ಯಕತೆ ಇಲ್ಲ, ಬಟ್ ಹೇಳ್ಬೇಕಲ್ವ ಅಂತ ಹೇಳ್ತಾಯಿದ್ದೀನಿ. ಅದಾದಮೇಲೆ ಸಂಜೆ ನಮ್ಮ ಭಾವಂಗೆ ಚಪಾತಿ, ಅವಲಕ್ಕಿ, ಆಮೇಲೆ ಫುಲ್ ಖಾರ ಚಟ್ನಿ, ಜಾಸ್ತಿ ಖಾರ ಹಾಕಿ ಚಟ್ನಿ ಮಾಡಿದ್ವಿ. ಇದೇ ಬಸ್ಸು ಶ್ರೀ ವಿನಾಯಕ, ಚೆನ್ನಾಗಿತ್ತು ಬಸ್ಸು. ನಂಬರ್ ಒನ್ ಬಸ್ ಅಂತೆ, ಹಾಸನದಲ್ಲಿ ತರ್ಟಿ ಬಸ್ಸೇನೋ ಇದೆ ಅಂತ ಹೇಳ್ತಾಯಿದ್ರು. ಇಷ್ಟೇ. Thank you so much.